ಕಳೆದ ಹತ್ತು ವರ್ಷಗಳಲ್ಲಿ ಮಹಿಳೆಯರ ಮೇಲೆ ನಡೆದಂತಹ ದೌರ್ಜನ್ಯಗಳು, ಅತ್ಯಾಚಾರದ ಪ್ರಕರಣಗಳು ಇಡೀ ದೇಶದಲ್ಲಿ ನಮ್ಮನ್ನು ಬೆಚ್ಚಿ ಬೀಳಿಸುವಂಥ ರೀತಿಯಲ್ಲಿ ಇದೆ. ಅಂದರೆ ಮಹಿಳೆಯರಿಗೆ ಸುರಕ್ಷತೆಯೇ ಇಲ್ಲವಾಗಿದೆ ಬಹಳ ಮುಖ್ಯವಾಗಿ. ಮತ್ತು ಉನ್ನತ ಶಿಕ್ಷಣದಲ್ಲಿ ಮಹಿಳೆಯರಿಗೆ ಶುಲ್ಕ ತೆರುವಂತಹ ಸಾಧ್ಯತೆ ಇಲ್ಲದೆ ಎಷ್ಟೋ ಜನ ನಮ್ಮ ಹೆಣ್ಮಕ್ಳು ಹೊರಗುಳಿತಾ ಇದ್ದಾರೆ. ಆಮೇಲೆ ಉದ್ಯೋಗದಲ್ಲಿ ಕೂಡ ಡಿಮಾನಿಟೈಸೇಷನ್ನು ಮತ್ತು ಕರೋನಾ ಕಾಲದ ಇದೆಲ್ಲವನ್ನು ನೋಡಿದಾಗ ಸುಮಾರು ಎಂಬತ್ತು ಲಕ್ಷ ಮಹಿಳೆಯರು ಉದ್ಯೋಗವನ್ನು ಕಳ್ಕೊಂಡಿದ್ದಾರೆ. ಆಮೇಲೆ ಆತ್ಮಹತ್ಯೆ ಪ್ರಮಾಣ, ಮಹಿಳೆಯರಲ್ಲಿ ಆತ್ಮಹತ್ಯೆ ಪ್ರಮಾಣ ಕೂಡ ಕಳೆದ ಹತ್ತು ವರ್ಷಗಳಲ್ಲಿ ನೂರ ಮೂವತ್ತೇಳು ಪರ್ಸೆಂಟ್ ಹೆಚ್ಚಾಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಆಮೇಲೆ ಶಿಕ್ಷಣಕ್ಕೆ ನಾವು ಕೊಡಬೇಕಾದ ಆದ್ಯತೆ ಬಜೆಟ್ನಲ್ಲಿ ಸುಮಾರು ಒಂದು ಪರ್ಸೆಂಟ್ ಆಚೆ ಈಚೆ ಇದೆ. ಅದರ ಹೆಚ್ಚಿನ ಆದ್ಯತೆ ಶಿಕ್ಷಣದಲ್ಲಿ ಕೊಡಬೇಕಾಗಿತ್ತು, ಅದು ಇಲ್ಲ. ಆರೋಗ್ಯದ ವಿಷಯಕ್ಕೆ ಬಂದಾಗ ಅಪೌಷ್ಟಿಕತೆ ಮತ್ತು ಮಹಿಳೆಯರ ಹಸಿವಿನ ಪ್ರಮಾಣ ಇರ್ಬೋದು, ಅಪೌಷ್ಟಿಕತೆ ಇರ್ಬೋದು, ಆಮೇಲೆ ಗರ್ಭಿಣಿಯರ ಮತ್ತು ಬಾಣಂತಿಯರ ಆರೋಗ್ಯದಿರ್ಬೋದು, ಇವೆಲ್ಲವೂ ಕೂಡ ತುಂಬ ಹಿನ್ನಡೆಗೆ ಹೋಗಿರುವಂಥದ್ದು. ಮತ್ತು ರಾಷ್ಟ್ರೀಯ ಕಲ್ಯಾಣ ಯೋಜನೆಗಳೇನಿತ್ತು, ಮಹಿಳೆಯರಿಗೆ ಕೊಡುವಂಥ ವಿಧವಾ ವೇತನ ಇರಬಹುದು ಮತ್ತು ವೃದ್ಧಾಪ್ಯ ವೇತನಗಳಲ್ಲಿ ಕಡಿತ ಮಾಡಿದ್ದಾರೆ, ಅದು ಕಡಿಮೆ ಆಗಿದೆ, ಎಲ್ಲರಿಗೂ ಸರಿಯಾಗಿ ತಲುಪ್ತಾ ಇಲ್ಲ ಇಲ್ಲ ಅನ್ನೋದು ಕೂಡ ಬಹಳ ಮುಖ್ಯವಾದ ಸಂಗತಿ. ಆಮೇಲೆ ಹಾಗೆಯೇ ಈ ಶಿಕ್ಷಣದಲ್ಲಿ ಕೂಡ ನಾವು ನಾನು ಹೇಳ್ದಂಗೆ ಹನ್ನೆರಡು ಲಕ್ಷ ಶಾಲೆಗಳು ಮುಚ್ಚಿವೆ ಇಡೀ ದೇಶದಲ್ಲಿ. ಅದರಲ್ಲಿ ಮೂರನೇ ಒಂದರಷ್ಟು ಹೆಣ್ಣು ಮಕ್ಕಳು ಶಾಲೆಯಿಂದ ಹೊರಗುಳಿದಿದ್ದಾರೆ, ಶಾಲೆಗೆ ಹೋಗೋಕ್ಕಾಗ್ದೇ ಬಾಲ್ಯ ವಿವಾಹಗಳಿರ್ಬೋದು, ಅವ್ರ ಮೇಲೆ ನಡೀತಾ ಇರೋ ದೌರ್ಜನ್ಯಗಳಿರ್ಬೋದು, ಕೂಲಿ ಕೆಲಸಕ್ಕೆ ಹೋಗೋದಿರ್ಬೋದು. ಇದು ಮತ್ತೆ ನಮ್ಗೆ ಈ ಹತ್ತು ವರ್ಷಗಳಲ್ಲಿ ಐವತ್ತು ವರ್ಷ ನಾವು ಹಿಮ್ಮುಖ ಚಲನೆಗೆ ಒಳಗಾಗಿದೆ ನಮ್ಮ ಸಮಾಜ ಮಹಿಳೆಯರ ವಿಚಾರವಾಗಿ ತಗೊಂಡಾಗ. ಸೊ ಆ ಕಾರಣಕ್ಕಾಗಿ ಆಮೇಲೆ ಕೃಷಿ ಬಿಕ್ಕಟ್ಟು ನಿಮಗೆಲ್ಲ ಗೊತ್ತು. ರೈತ ಮಹಿಳೆ ಸಾಲ ತಗೊಳಕ್ ಹೋದ್ರೆ ಆಕೆ ಹೆಸರಿನಲ್ಲಿ ಭೂಮಿ ಇರಲ್ಲ, ಸಾಲ ಸಿಗಲ್ಲ. ಮತ್ತೆ ರೈತ ಗಂಡ ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ, ಇಡೀ ಕುಟುಂಬವನ್ನು ಸಲುವಂಥ ಪರಿಸ್ಥಿತಿ ಆಕೆ ಎದುರಾಗಿರುತ್ತೆ. ಸೊ ಇವೆಲ್ಲ ಎಲ್ಲ ವಿಚಾರದಲ್ಲೂ ಕಾರ್ಮಿಕ ಮಹಿಳೆ ಇರ್ಬೋದು, ರೈತ ಮಹಿಳೆ ಇರ್ಬೋದು, ಮಧ್ಯಮ ವರ್ಗದ ಮಹಿಳೆ ಇರ್ಬೋದು, ಬೆಲೆ ಏರಿಕೆ ಇರ್ಬೋದು. ಆಮೇಲೆ ಗ್ಯಾಸ್ ಕೂಡ ಅಷ್ಟೇ, ನಾನ್ನೂರ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದು ನಾನ್ನೂರ ಹದಿನಾಲ್ಕು ರೂಪಾಯಿ ಇತ್ತು ಸಿಲಿಂಡ್ರಿಗೆ, ಇವತ್ತು ಸಾವಿರದ ಇನ್ನೂರು ಆಗಿತ್ತು, ಈಗ ಮತ್ತೆ ಒಂಬೈನೂರ ಐವತ್ತಕ್ಕೆ ಸ್ವಲ್ಪ ಚುನಾವಣೆ ಕಾರಣದಿಂದ ಇಳಿಸಿದ್ದಾರೆ. ಸೊ ಆಮೇಲೆ ಬೆಲೆ ಏರಿಕೆ ಅಂತೂ ನಮಗೆ ಈರುಳ್ಳಿ ಆಗ್ಬೋದು, ದ್ವಿದಳ ಧಾನ್ಯ ಆಗ್ಬೋದು, ಎಣ್ಣೆ ಆಗ್ಬೋದು, ಯಾವುದೇ ತಗೊಳ್ಳಿ ಐವತ್ತು ಅರವತ್ತು ಪರ್ಸೆಂಟ್ ಅಷ್ಟು, ಅಂದರೆ ನಾಲ್ಕೈದು ವರ್ಷಗಳಲ್ಲೇ ಹೆಚ್ಚಾಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಮಹಿಳೆಯರು ತುಂಬ ವಿವೇಚನಾಯುತವಾಗಿ ಇದು ಮತ ಚಲಾವಣೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಯಾಕೆಂದರೆ ಈ ಕುಸ್ತಿಪಟುಗಳ ವಿಷಯನೇ ನೋಡಿ, ನಾಡಿಗೆ ನಮ್ಮ ದೇಶಕ್ಕೆ ಕೀರ್ತಿ ತಂದಂಥ ಕುಸ್ತಿಪಟುಗಳ ಮೇಲಾದಂತಹ, ಮಹಿಳಾ ಕುಸ್ತಿಪಟುಗಳ ಮೇಲಾದಂಥ ದೌರ್ಜನ್ಯದ ಬಗ್ಗೆ ಸಂಸದರೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಿದ್ದು ಏನು ಏನು ಕ್ರಮವನ್ನು ಕೈಗೊಂಡ್ರು. ಸೊ ಇವೆಲ್ಲವೂ ಕೂಡ ನಮ್ಮ ಮುಂದೆ ಬಹಳ ಪ್ರಶ್ನೆಗಳು. ಮಣಿಪುರದ ಘಟನೆನ ನಾವು ನೋಡ್ ನೋಡಿದ್ವಿ. ಎಷ್ಟು ದಿನ ಬೇಕಾಯಿತು ಪ್ರಧಾನಿಯವರು ಒಂದು ಮಾತಾಡೋದಕ್ಕೆ. ಸೊ ಇವೆಲ್ಲ ಕೂಡ ಇಡೀ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಷ್ಟು ಸುದ್ದಿಯಾಗಿ ಮಣಿಪುರದ ಬಗ್ಗೆ ಬೇರೆ ಬೇರೆ ದೇಶಗಳಲ್ಲಿ ಚರ್ಚೆ ಆದ್ರೂ ಇಲ್ಲಿ ನಮ್ಮ ಪ್ರಧಾನಿಯವರು ಒಂದು ಆ ಬಗ್ಗೆ ಸೊಲ್ಲೆತ್ತಲಿಲ್ಲ. ಸೊ ಎಲ್ಲ ವಿಚಾರಗಳನ್ನು ನೋಡಿದಾಗ ಮಹಿಳೆಯರು ತುಂಬ ಜಾಗೃತೆಯಿಂದ ಮತವನ್ನು ಚಲಾಯಿಸಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.